ಕರ್ನಾಟಕದಲ್ಲಿ ದಿನೇ ದಿನೇ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹಳ್ಳ ಹೋಗಿದೆ ಹುಬ್ಳಿ ಘಟನೆ ಆದಾಗೆ ಹುಬ್ಳಿಯಲ್ಲಿ ಪೊಲೀಸ್ ಠಾಣೆ ಮೇಲೆ ನುಗ್ಗಿ ಪೊಲೀಸ್ ಜೀಪ್ ಮೇಲೆ ಹತ್ತಿ ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲುಗಳ ತೂರಾಟ ಮಾಡಿ ಹಲವಾರು ಜನ ಪೊಲೀಸರಿಗೆ ಗಾಯ ಆಗಿರುವಂತದ್ದು ಸುತ್ತಮುತ್ತ ಇದ್ದ ಇದ್ದಂಥ ಅಂಗಡಿಗಳು ಯಾರು ಹಿಂದೂ ಅಂಗಡಿಗಳಿತ್ತು ಆ ಹಿಂದೂ ಅಂಗಡಿಗಳನ್ನು ಧ್ವಂಸ ಮಾಡಿರೋ ಘಟನೆ ನಮ್ಮ ಮುಂದೆ ಇರೋವಂಥದ್ದು ಅದಾದ ಮೇಲೆ ಈಗ ನಿನ್ನೆ ಮೈಸೂರಲ್ಲಿ ಮತಾಂಧ ಮುಸ್ಲಿಮರು ಯಾರೋವನ್ನು ಪೋಸ್ಟ್ರನ್ನು ಹಾಕಿದ್ದಾನೆ ಅಂತೇಳಿ ರಾಹುಲ್ ಗಾಂಧಿ ಬಗ್ಗೆ ಕೇಜ್ರಿವಾಲ್ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ ಅಂತೇಳಿ ಅಶ್ಲೀಲ ಪೋಸ್ಟ್ ಅದನ್ನು ಈಗಾಗಲೇ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ ಆದರೆ ಅಲ್ಲಿರುವಂಥ ಮತಾಂಧ ಮುಸ್ಲಿಮರು ನಿನ್ನೆ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯಲ್ಲಿ ಸುಮಾರು ಐದಾರು ಚೀಲ ಕಲ್ಲುಗಳನ್ನು ತುಂಬಿಕೊಂಡು ಬಂದು ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದ್ದಾರೆ ಪೊಲೀಸರ್ ಗಾಯ ಆಗಿದೆ ಸುತ್ತಮುತ್ತ ಇರ್ತಕ್ಕಂಥ ಹಿಂದೂ ಸಮುದಾಯದವರೇನಿದ್ದಾರೆ ಅವರಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಇಡೀ ಮೈಸೂರು ಒಂದು ರೀತಿ ಪ್ರಕ್ಷುದ್ಧ ವಾತಾವರಣ ಆಗಿದೆ ಇವ್ರಿಗೆ ಅನ್ಸ್ಬಿಟ್ಟಿದೆ ಈ ಮುಸ್ಲಿಮ್ ಮೂಲಭೂತವಾದಿಗಳಿಗೆ ಹುಬ್ಳಿ ಎಲ್ಲಾಯ್ತು ಪೊಲೀಸ್ ಸ್ಟೇಷನ್ ನೇ ಹೊಡೆದಾಕದ್ರಿ ಪೊಲೀಸ್ ಜೀಪ್ನೆ ಹಾಕದ್ರಿ ಅಲ್ಲಿರೋ ಅಂಗಡಿಗಳನ್ನೆಲ್ಲ ಬೆಂಕಿ ಇಟ್ಟ್ರಿ ಅಕೇಸನ್ನ ಸಿದ್ದರಾಮಯ್ಯವರು ಕ್ಯಾಬಿನೆಟ್ ತಂದು ಅಕೇಸನ್ನೆಲ್ಲ ವಾಪಸ್ ತಗೊಡ್ಕೊಂಡ್ರು ಅದರಿಂದ ಅಂಥದ್ದು ಹಲವಾರು ಡಿ ಕೆ ಶ್ ಕುಮಾರಿಂದ ಬೇರೆ ಬೇರೆ ನಾಯಕರು ಹೇಳಿದಾರಲ್ಲ ಬೀದರಲ್ಲೂ ಎಲ್ಲ ಇದು ಇಂದ ಗೆದ್ದಂಥ ಸರ್ಕಾರ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈಗ ಅವ್ರಿಗೆ ಅದೇ ಅನಿಸ್ಬಿಟ್ಟಿದೆ ನಮ್ಮ ಕೇಸು ವಾಪಸ್ ತೆಗಿತಾರೆ ಅದಕ್ಕೆ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿಬಿಡೋಣ ಪೊಲೀಸವ್ರು ನೋಡಿಯೋಣ ಅನ್ನೋ ಒಂದು ಮನೋಭಾವದಿಂದ ಇವತ್ತು ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿಕ್ಕೆ ಹೋಗಿ ಪ್ರಯತ್ನ ಮಾಡಿದ್ದಾರೆ ಇದೆಲ್ಲ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಸರ್ಕಾರ ಆಡಳಿತದ ಬಿಗಿನೂ ಇಲ್ಲ ಒಂದ್ ಕಡೆ ಆರ್ಥಿಕ ದುಸ್ಥಿತಿಗೆ ಓಟ್ಔಟ್ ಇದೆ ಪಾತಾಳಕ್ಕೆ ಹೋಗಿದೆ ಆರ್ಥಿಕ ದುಸ್ಥಿತಿ ಇನ್ನೊಂದ್ ಕಡೆ ಕಾನೂನು ಸುವ್ಯವಸ್ಥೆಯನ್ನು ಕೈ ಚೆಲ್ಲಿ ಇಡೀ ರಾಬರಿಗಳು ಬ್ಯಾಂಕ್ ರಾಬರಿ ಆಗಲು ಆಗಲೇ ಬ್ಯಾಂಕ್ ರಾಬರಿಗಳು ಅತ್ಯಾಚಾರಗಳು ನೆನ್ನೆ ಯಾವುದೋ ಭದ್ರಾವತಿಯಲ್ಲಿ ಮರಳು ಮಾಫಿಯಾ ತಡೆಯಕ್ಕೋದ್ರ ಅಧಿಕಾರಿಗಳನ್ನ ಅವ್ಯಾಚ ಶಬ್ದಗಳಿಂದ ಬೈದಿರುವಂತದ್ದು ಕಾಂಗ್ರೆಸ್ಸಿನ ನಾಯಕರುಗಳು ಇಲ್ಲಿ ನೋಡಿದ್ರೆ ಇವತ್ತು ಮೈಸೂರಲ್ಲಿ ಈ ಘಟನೆ ಮತ್ತೆ ಯಾರಿಗೂ ಕರ್ನಾಟಕದಲ್ಲಿ ಪೊಲೀಸ್ ಇದ್ದಾರೆ ಪೊಲೀಸ್ ಇಲಾಖೆ ಇದೆ ಅಂತ ಅನಿಸ್ತಾ ಇಲ್ಲ ಮತ್ತೆ ಪೊಲೀಸರಿಗೂ ಅನ್ಸ್ಬಿಟ್ಟಿದೆ ನಾವೇನ ಈ ಮುಸ್ಲಿಮ್ ಮೂಲಭೂತವಾದಿಗಳ ಮೇಲೆ ಕ್ರಮ ತೆಗೆದುಕೊಂಡ್ರೆ ನಾವು ಕೇಸ್ ಹಾಕಿದ್ರೆ ಅದ್ರ ಕೇಸ್ಗೆ ಮೂರ್ ನಯಾ ಪೈಸೋದು ಬೆಲೆ ಇರಲ್ಲ ಆ ಎಫ್ಐ ಆರ್ ಗೆ ಯಾವುದೇ ರೀತಿ ಕಿಮ್ಮತ್ತು ಇರಲ್ಲ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಸುಮ್ಮನೆ ಐ ಆರ್ ಹಾಕೋದ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡೋದು ಯಾಕೆ ಅನ್ನೋ ಕೈಚಲ್ಲಿ ಇವತ್ತು ಪೊಲೀಸವರು ಕೂತಿದ್ರು ಯಾಕಂದ್ರೆ ಅವ್ರ ಮೇಲೆ ಇದ್ದಂಥ ಕೇಸ್ಗಳೆಲ್ಲ ವಾಪಸ್ ಪಡಿತಾ ಇರೋಂಥದ್ದು ಅವ್ರಿಗೆ ಕಮ್ಮಕ್ಕ ಆಗಿದೆ ಈ ಎಲ್ಲ ಘಟನೆಗಳಿಂದ ಹುಬ್ಬಳ್ಳಿಯಲ್ಲಿ ಕೇಸ್ ವಾಪಸ್ ತಗೊಂಡಿರೋದ್ರಿಂದನೇ ಇವತ್ತು ಇಡೀ ಕರ್ನಾಟಕದಲ್ಲಿ ಈ ತರ ದೊಂಬಿ ಗಲಭೆ